ಘಟಪ್ರಭಾ ಭಕ್ತರಿಂದ ಒಂಬತ್ತನೇ ದಿನದ ಪಾದಯಾತ್ರೆ ಮಂತ್ರಾಲಯದಿಂದ ಪ್ರಾರಂಭವಾದಂತಹ ಯಾತ್ರೆಯನ್ನ ತುಂಬ ಉತ್ಸುಕದಿಂದ ಬಹಳ ಒಂದು ಇಲ್ಲಿ ಒಂದು ಚೈತನ್ಯ ನೋಡಿದಾಗ ಅವರಲ್ಲಿರುವಂಥ ಒಂದು ಉತ್ಕಟವಾದಂತಹ ಭಗವಂತನ ಮೇಲಿರುವಂತಹ ಪ್ರಜ್ಞೆ, ಭಕ್ತಿ, ಶ್ರದ್ಧೆಯನ್ನು ನೋಡಿದಾಗ ಯಾವುದೇ ಒಂದು ಬಿಸಿಲ ಲೆಕ್ಕಿಸದೆ, ಯಾವುದೇ ಎಲ್ಲವನ್ನು ತೃಷೆಯನ್ನು ಲೆಕ್ಕಿಸದೆ ನೋಡುವುದನ್ನು ನೋಡಿದ ಒಂದು ಭಾಗ್ಯ ಒಂದು ಈ ಒಂದು ಶ್ರೀಶೈಲ ಪಾದಯಾತ್ರೆಯ ಒಂದು ಅನುಭವವನ್ನು ನೋಡಬಹುದು ನಾವು. ಬಹಳ ಸುಂದರವಾದಂತಹ ರೀತಿಯಲ್ಲಿ ಪರಮಾತ್ಮನ ಅಲಂಕಾರವನ್ನು ನೋಡಿದರೆ ಶ್ರೀಶೈಲದಲ್ಲಿರುವಂಥ ಪರಮಾತ್ಮ ಇವರೆದುರಿಗೆ ಬಂದು ಭೇಟಿಯಾಗ್ಯಾನೋ ಅಂತ ಒಂದು ಕಲ್ಪನೆಯನ್ನು ನಾವು ಇಲ್ಲಿ ನೋಡ್ಲಿಕ್ಕೆ ಒಂದು ಭಕ್ತರಲ್ಲಿ ಒಂದು ಶ್ರದ್ಧೆ, ಪರಮಾತ್ಮನ ದರ್ಶನವನ್ನ ನಾವು ಇಲ್ಲೇ ನೋಡಬಹುದು. ಅದನ್ನ ಅದಕ್ಕಾಗಿ ಇಲ್ಲಿಂದ ಮಂತ್ರಾಲಯದಿಂದ ಮೊದಲು ರಾಯರ ದರ್ಶನವನ್ನ ಪಡೆದುಕೊಂಡು ಎಲ್ಲ ಭಕ್ತರು ಮೊದಲು ಇಲ್ಲಿ ತಾವು ಒಂದು ಇಲ್ಲಿ ವಾಸ್ತವ್ಯವನ್ನು ಹೂಡಿ ಇಲ್ಲಿಂದ ಈ ರಾಯರ ಗುರು ರಾಯರ ಒಂದು ಸಾನ್ನಿಧ್ಯದಲ್ಲಿ ಎಲ್ಲ ಭಕ್ತರು ತಾವು ಒಂದು ಗುರುಗಳ ದರ್ಶನಕ್ಕೆ ಹೋದದ್ದನ್ನ ಇಲ್ಲಿ ಒಂದು ಗುರುರ ರಾಯರ ದರ್ಶನದಲ್ಲಿ ಒಂದು ಈ ಗುರುವಾರ ಇರುವುದರಿಂದ ಇಲ್ಲಿ ತುಂಬಾ ಒಂದು ಗದ್ದಲ ಒಂದು ಇತ್ತು ಭಕ್ತರದು. ಇಂಥ ಈ ಒಂದು ಈ ಒಂದು ಪರಿಸರದಲ್ಲಿ ಗುರುರಾಯರ ದರ್ಶನವನ್ನು ಪಡೆದುಕೊಂಡು ಅವರ ಒಂದು ಕೃಪೆಯನ್ನು ಪಡೆದುಕೊಂಡು ಭಕ್ತರು ಇಲ್ಲಿಂದ ಒಂದು ಮಧ್ಯಾಹ್ನದ ಒಂದು ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಇಲ್ಲಿಂದ ಭಕ್ತರು ಹೋಗೋದನ್ನ ನಾವು ಇಲ್ಲಿ ಎಷ್ಟೋ ಒಂದು ಉತ್ಕಟವಾದಂತಹ ಅವರು ಎಷ್ಟೋ ಈ ಎಂಟು ದಿವಸ ಹಾದಿಯನ್ನು ತುಳಿದು ಬಂದರೂ ತಾವು ಒಂದು ಯಾವುದು ದಣುವನ್ನು ಕಾಣದೆ ಅವರಲ್ಲಿರುವಂಥ ಚೈತನ್ಯನ ನೋಡಿದಾಗ ಆ ಶ್ರೀಶೈಲಿರುವಂಥ ಮಲ್ಲಿಕಾರ್ಜುನ ಮೊದಲಾಗಿಯೂ ಈ ಒಂದು ಕಳೆ ಇರಲಿಕ್ಕಿಲ್ಲ. ಅಷ್ಟು ಒಂದು ಚೈತನ್ಯ ಈ ಒಂದು ಭಕ್ತರಲ್ಲಿ ಇರ್ತದೆ. ಅದಕ್ಕಾಗಿ ಆ ಭಗವಂತನಿಗಿಂತ ಶ್ರೇಷ್ಠವಾದಂತಹ ಭಕ್ತಿಯ ಮಾರ್ಗವನ್ನ ಈ ಪಾದಯಾತ್ರೆಯಲ್ಲಿ ನಾವು ನೋಡ್ಲಿಕ್ಕೆ ಸಿಗ್ತದೆ. ಈ ಬಂದಂತಹ ಇನ್ನೂ ಯಾತ್ರಿಕರು, ಶ್ರೀಶೈಲಕ್ಕೆ ಹೋಗುವಂಥ ಯಾತ್ರಾರ್ಥಿಗಳು ಈ ರಾಯರ ಗುರುರಾಯರ ಒಂದು ದರ್ಶನವನ್ನು ಪಡೆದುಕೊಳ್ತಾ ಗುರುರಾಯರ ಸಾನ್ನಿಧ್ಯದಲ್ಲಿ ತಾವು ಕೆಲವೊಂದಷ್ಟು ಹೊತ್ತುಗಳನ್ನು ಕಳೆದು ಅದೇ ರೀತಿಯಾಗಿ ಗುರುರಾಯರ ಒಂದು ಕೃಪೆಯನ್ನ, ಅದೇ ರೀತಿಯಾಗಿ ಗುರುರಾಯರ ಪ್ರಸಾದವನ್ನ, ಗುರುರಾಯರಲ್ಲಿರುವಂತಹ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಇಲ್ಲಿ ಕುಳಿತುಕೊಂಡು ನಮ್ಮ ಒಂದು ಘಟಪ್ರಭಾ ಪ್ರಮುಖರಾದಂತಹವರು ಹಿರಿಯರು ಎಲ್ಲರಿಗೂ ಒಂದು ಮಾರ್ಗದರ್ಶನವನ್ನ, ಒಂದು ಅವರಲ್ಲಿ ಇರುವಂಥ ಒಂದು ಚೈತನ್ಯವನ್ನ, ಅಂದ್ರೆ ಯಾತ್ರೆಗೆ ನಡೆಯುವಂಥ ಒಂದು ಅವ್ರಿಗೊಂದು ಚೈತನ್ಯ ಕೊಡುವಂಥ ಶಕ್ತಿಯನ್ನ, ಅವರಲ್ಲಿರುವಂಥ ಪ್ರೀತಿಯನ್ನ ನೋಡಿದಾಗ ಇದು ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಈ ಯಾತ್ರೆಯಲ್ಲಿ ಸಿಗ್ತದೆ. ಅಂಥದ್ದು ನಮಗೆ ಇಲ್ಲಿ ನೋಡ್ಲಿಕ್ಕೆ ಒಂದು ಬಹಳ ಒಂದು ಪ್ರಭೆಯನ್ನ ನೋಡ್ಲಿಕ್ಕೆ ಅಂತ ಒಂದು ನೋಡ್ತಾ ಅದೇ ರೀತಿಯಾಗಿ ರಾಯರ ಸಾನ್ನಿಧ್ಯದಲ್ಲಿ ಇಲ್ಲಿ ಒಂದು ಪೂಜೆದ ಕಾರ್ಯಕ್ರಮವಿತ್ತು. ಬಹಳ ಸುಂದರವಾದಂತಹ ರಾಯರ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸುವುದು ಒಂದು ಇಲ್ಲಿ ಗುರುವಾರದ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ. ಆ ಗುರುವಾರದ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಹಾಗೂ ಅದರಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾ ಆ ಗುರು ಸಾನ್ನಿಧ್ಯದಲ್ಲಿ ಗುರು ಕೃಪೆಯನ್ನ, ಗುರುವರ ಸಾನ್ನಿಧ್ಯದಲ್ಲಿರುವಂತಹ ಶಕ್ತಿಯನ್ನ ಪಡೆದುಕೊಳ್ತಾ ಭಕ್ತರು ಇಲ್ಲಿಂದ ಯಾತ್ರೆಯನ್ನ ಮತ್ತೆ ಮುಂದಿನ ಯಾತ್ರೆಯನ್ನು ಕೈಗೊಳ್ತಾ ನಡೀತಾ ನಡೀತಾ ಮುಂದೆ ಬಂದು ಕೆಲವೊಂದಷ್ಟು ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇರುವಾಗ ಹಿರಿಯರ ಮಾರ್ಗದರ್ಶನದಲ್ಲಿ ಕೆಲವೊಂದಷ್ಟು ನಿಯಮಗಳನ್ನ, ಯಾವ ರೀತಿ ನಾವು ಭಕ್ತಿಯನ್ನ ಮಾಡಬೇಕು, ಯಾವ ರೀತಿಯನ್ನು ಯಾತ್ರೆಯನ್ನು ನಡೆದುಕೊಂಡು ಹೋಗಬೇಕು ಅನ್ನುವಂತ ಹೇಳ್ತಾ ಎಲ್ಲರೂ ಭಕ್ತರು ಒಟ್ ಒಟ್ಟಿಗೆ ಹೋಗೋದನ್ನು ನೋಡಿದ್ರೆ ಇದೊಂದು ಯಾವ ಒಂದು ಸ್ವರ್ಗದಲ್ಲಿ ಮೊದಲಾಗಿ ದೇವತೆಗಳಿಗಿರಬಹುದು, ಕಿನ್ನರರು, ಕೆಂಪುಷರು ಯಾರಿಗೂ ಇಂಥ ಒಂದು ಅನುಭವ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಅನುಭವವನ್ನ, ಅಂತಹ ಒಂದು ಆನಂದವನ್ನ, ಅಂತಹ ಒಂದು ಶರೀರಕ್ಕೆ ಇಲ್ಲಿ ಒಂದು ಚೈತನ್ಯವನ್ನ ಪಡೆದುಕೊಳ್ಳಬೇಕಾದ್ರೆ ನಿಜವಾದಂತಹ ಒಂದು ಶ್ರೀಶೈಲ ಪಾದಯಾತ್ರೆಯನ್ನ ಮಾಡಿದಾಗೆ ಆ ಒಂದು ಶಕ್ತಿಯನ್ನ ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ. ಎಷ್ಟೋ ಭಕ್ತರು ತೊಂದರೆ ಆದರೂ ಲೆಕ್ಕಿಸದೆ ತಮ್ಮ ಶರೀರಕ್ಕೆ ಎಷ್ಟೋ ಒಂದು ದಂಡಿಸ್ತಾ ಆ ಸಾನ್ನಿಧ್ಯಕ್ಕೆ ಅಂದ್ರೆ ಶ್ರೀ ಮಲ್ಲಿಕಾರ್ಜುನ ದರ್ಶನ ಯಾವಾಗಾದೀತು ಅನ್ನುವಂಥ ಉತ್ಕಟವಾದಂಥ ಈಚೆಯಲ್ಲಿ ಚೈತನ್ಯವನ್ನು ನೋಡಿದಾಗ ಅದಕ್ಕೆ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಚೈತನ್ಯದ ಶಕ್ತಿಯನ್ನ ನಾವು ಭಕ್ತರು ಹೋಗುವುದನ್ನ ಇಲ್ಲಿ ನೋಡ್ಲಿಕ್ಕೆ ನಮಗೆ ಸಿಗ್ತದೆ. ಹಾದಿಯ ಮಾರ್ಗದಲ್ಲಿ ಭಕ್ತರು ಬಿಸಿಲವನ್ನು ಲೆಕ್ಕಿಸದೆ ಆ ಭಗವಂತನ ಒಂದು ತ್ರಿಕರಣ ಶುದ್ಧಿಯಾಗಿ ಅಂದ್ರೆ ನಡಿತಾ ನಡಿತಾ ಆ ಪರಮಾತ್ಮನ ಯಾವಾಗ ದರ್ಶನ ಆದೀತನ್ನುವಂಥದ್ದು ಒಂದೊಂದು ಹೆಜ್ಜೆಯಲ್ಲಿಯೂ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಹೋದದ್ದನ್ನು ನೋಡಿದಾಗ ಈ ವ- ಆನಂದವನ್ನ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ವಾಹನಗಳ ಮೂಲಕವಾಗಿ ಭಕ್ತರಿಗೆ ಒಂದು ಸೌಲಭ್ಯಗಳನ್ನು ನೋಡಿದರೆ ಯಾವ ಪರಮಾತ್ಮನು ಮೊದಲಾಗಿ ಈ ಭೂಲೋಕದಲ್ಲಿ ಬಂದರೂ ಅವನಿಗೆ ನೀಡಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಭಕ್ತಿಯ ಸೇವೆಯನ್ನ ಭಕ್ತರಿಗಾಗಿ ನಡೆದುಕೊಂಡು ಹೋಗುವಂತಹ ಯಾತ್ರಾರ್ಥಿಗಳಿಗೆ ವ್ಯವಸ್ಥೆಯನ್ನು ನೋಡಿದಾಗ ಇದು ಒಂದು ಭಗವದ್ಗೀತೆಯಲ್ಲಿ ಬರ್ತದೆ, ಮೃತ್ಯುಲೋಕೇಚಿ ಅಮರ ಇಚ್ಛಿತಾತಿ ದೇವ ಮೃತ್ಯುಲೋಕಿ ವಾವ ಜನ್ಮ ವಾ. ದೇವತೆಗಳು ಮೊದಲಾಗಿ ಈ ಸೂಕ್ಷ್ಮ ರೂಪವಾಗಿ ದೇವತೆಗಳು ಮೊದಲಾಗಿ ಸೂಕ್ಷ್ಮ ರೂಪವನ್ನ ಅಂದ್ರೆ ಪಕ್ಷಿಯ ರೂಪವಾಗಿರ್ಬೋದು, ಯಾವುದೇ ಒಂದು ರೂಪದಲ್ಲಿ ಈ ಭಕ್ತರ ಹೋಗುವುದ ಆನಂದವನ್ನ ಅಷ್ಟೇ ಅಲ್ಲ, ಅವರು ತಿನ್ನುವಂಥ ಪ್ರಸಾದವನ್ನ ಇಚ್ಛೆ ಪಡ್ತಾರಂತೆ ಒಂದು ಮಹಾಭಾರತದಲ್ಲಿ ಅಥವಾ ಗ್ರಂಥಗಳಲ್ಲಿ ವರ್ಣನೆ ಮಾಡ್ತಾರೆ. ಅಂದ್ರೆ ದೇವತೆಗಳಿಗಿಂತ ಶ್ರೇಷ್ಠವಾದದ್ದು ಯಾತ್ರೆಯಲ್ಲಿರುವಂಥ ಫಲ ಅನ್ನುವಂಥದ್ದು. ಯಾತ್ರಿಕರು ಅಂದ್ರೆ ಸಾಮಾನ್ಯ ಅಲ್ಲ, ದೇವತೆಗಳಿಗೆ ಸಿಗದಂಥ ಆನಂದವನ್ನ ಪರಮಾತ್ಮನ ಒಂದು ದೃಷ್ಟಿಯಿಂದ ನೋಡಿದಾಗ ಪರಮಾತ್ಮನಿಗೆ ಮೊದಲಾಗಿ ಇಂಥ ಆನಂದ ಸಿಗುವುದಿಲ್ಲ. ಅದಕ್ಕಾಗಿ ಪರಮಾತ್ಮ ಶ್ರೀಶೈಲದಲ್ಲಿಲ್ಲ. ಪರಮಾತ್ಮ ಯಾವಾಗ ನನ್ನ ಭಕ್ತರು ಬಂದಾರನ್ನುವಂತಹ ಕಾರಣದಿಂದ ಸೂಕ್ಷ್ಮ ರೂಪವಾಗಿ ನಮ್ಮ ಎಲ್ಲರ ಸಾನ್ನಿಧ್ಯದಲ್ಲಿ ಅವನು ಸೂಕ್ಷ್ಮವಾಗಿ ಎಲ್ಲರವನ್ನ ಮುಂದೆ ಹಾಕೊಂಡು ಎಲ್ಲರನ್ನು ಹಿಂದಿಂದ ನೋಡ್ತಾ ಯೋಗಕ್ಷೇಮವನ್ನು ನೋಡ್ತಾ, ಅಷ್ಟೇ ಅಲ್ಲ, ಯಾರಿಗೆ ತೃಷೆ ಇದೆ, ಹಸಿವು ಇದೆ, ನೀರಡಿಕೆ ಇದೆ, ದಣಿವಿದೆ ಅನ್ನುವಂಥದ್ದು ತಾಯಿಗಿಂತ ಶ್ರೇಷ್ಠವಾದಂಥ ಪ್ರೇಮವುಳ್ಳಂಥ ಪರಮಾತ್ಮ ಸೂಕ್ಷ್ಮ ರೂಪವಾಗಿ ನಾವು ಶ್ರೀಶೈಲಿಗೆ ಹೋಗಿ ಮುಟ್ಟುವರೆಗೆ ನಮ್ಮ ಮೇಲೆ ದಯವನ್ನು ತೋರಿಸ್ತಾ ನಮಗೆ ಯಾವುದೇ ಒಂದು ಆ ಬರೀ ಮನಸ್ಸಿನಲ್ಲಿ ಮೊದಲಾಗಿ ಅಪೇಕ್ಷೆ ಆಗದ ಹಾಗೆ ಆ ಪರಮಾತ್ಮ ನಮ್ಮನ್ನ ಒಂದು ಭಕ್ತಿಯದಲ್ಲಿ ಕರೆದುಕೊಳ್ತಾ ಭಕ್ತರ ಒಂದು ಸಮೂಹದಲ್ಲಿ ಹೋಗ್ತಾರಂದ್ರೆ ಇಂಥ ಸ್ವರ್ಗದಲ್ಲಿರುವಂಥ ಮೊದಲಾಗಿ ಸುಖ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸುಖ ಈ ಒಂದು ಪಾದಯಾತ್ರದಲ್ಲಿ ಸಿಗ್ತದೆ. ಅಷ್ಟೇ ಅಲ್ಲ, ಇಲ್ಲಿ ಪ್ರಸಾದವನ್ನು ರೂಪದಾಗ ನಾವು ನೋಡಿದಾಗ ಎಷ್ಟು ಒಂದು ಆನಂದ ಇರ್ತದೆ ಅಂದ್ರೆ ಅದು ವರ್ಣಿಸಲಿಕ್ಕೆ ಸಾಧ್ಯ. ಅದಕ್ಕೆ ಪ್ರಸಾದಂ ಸರ್ವ ದುಃಖಾನಾಮನಂತೆ ಈ ನಾವು ಈ ಪ್ರಸಾದ ರೂಪವಾಗಿ ತೆಗೆದುಕೊಳ್ಳುವುದರಿಂದ ನಮ್ಮಲ್ಲಿರುವಂತಹ ಒಂದು ಋಣಾತ್ಮಕ ಶಕ್ತಿಯನ್ನು ಕಳೆದುಕೊಳ್ಳಬಹುದು. ನಡೆಯುವುದರಿಂದ ಶರೀರ ಶುದ್ಧ ಆಗ್ತದೆ. ಇಲ್ಲಿ ಪ್ರಸಾದ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗಳು ಶುದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ. ಅಂತ ಒಂದು ಯಾತ್ರೆಯದ ಒಂದು ಅನುಭವವನ್ನು ಪಡಿಲಿಕ್ಕೆ ಈ ಪಾದಯಾತ್ರೆ ಮೂಲಕವಾಗಿ ಸಾಧ್ಯವೇ ವಿನಃ ಮತ್ತೊಂದು ಯಾವುದು ಸಾಧನದಿಂದ ಸಾಧ್ಯ ಇಲ್ಲ ಅನ್ನುವಂಥದ್ದು ಮಹಾತ್ಮರು ಒಂದು ಮಾರ್ಗವನ್ನು ಹಾಕಿಕೊಟ್ಟು ಈ ಯಾತ್ರೆಯ ಮೂಲಕವಾಗಿ ಪರಮಾತ್ಮನ ಹೋಗಿ ದರ್ಶನ ಮಾಡಿದರೆ ಅದರಲ್ಲಿರುವಂಥ ಸುಖವನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಾವು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ನೋಡಿ, ಎಷ್ಟು ಒಂದು ಆನಂದದಿಂದ ಭಕ್ತರು ನಡೆಯುವುದನ್ನು ನೋಡಿದರೆ ಆ, ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಆ, ಶಕ್ತಿಯನ್ನು ನಾವು ಪಡೆದುಕೊಳ್ಳಬೇಕಾದ್ರೆ ನಾವು ಈ ಭಕ್ತರ ಮೂಲಕವಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಅವರ ಜೊತೆಯಾಗಿ ನಾವು ಒಂದುಗೂಡಿ ಹಾಗೂ ಆ ನಾಮಸ್ಮರಣೆಯ ಜೊತೆಗೆ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾ, ಪರಮಾತ್ಮನ ಜೈ ಜೈಕಾರವನ್ನು ಹಾಕ್ತಾ, ಪರಮಾತ್ಮನ ಒಂದು ಕೂಗವನ್ನು ಕೇಳಿದರೆ, ಅಂದರೆ ಪರಮಾತ್ಮನನ್ನು ನಾವು ಸೂಕ್ಷ್ಮವಾಗಿ ನಾವು ಕರೆದಿದ್ದಾದ, ಅಂತಃಕರಣವಾಗಿ ಕರೆದಿದ್ದಾದರೆ ನಮ್ಮ ಯೋಗಕ್ಷೇಮವನ್ನು ಪರಮಾತ್ಮ ಮಾಡ್ತಾನೆ. ಅದಕ್ಕಾಗಿ ಅನನ್ಯಾ ಚಿಂತೆಯಂತೋ ಮಾಂ ಹೇ ಜನ ಪರಿಉಪಾಸತೆ ತೇಷಾಪಿ ನಿತ್ಯಯುಕ್ತಾನಾಂ ಯೋಗಕ್ಷೇಮ ಮಾಮ್ಯಹಂ ಅನ್ನುವ ಹಾಗೆ ಪರಮಾತ್ಮ ಈ ಬರುವಂಥ ಹಾದಿಯನ್ನ, ಅದಕ್ಕೆ ವಾಟಪಾಯಿ ಉಭಾ ಬೇಟೀಚೆ ಆವಡಿ ಕೃಪಾಳು ತಾಕಡಿ ಉತಾವೇಳ. ಯಾವಾಗ ನಾವು ಯಾತ್ರೆಗೆ ಬರ್ತೀನಿ ಅನ್ನುವಂಥದ್ದು ಹೆಜ್ಜೆಯನ್ನಿಟ್ಟು ನಾವು ಪರಮಾತ್ಮನ ಕಡೆ ಮುಖ ಮಾಡಿದೀವಲ್ಲ, ಆ ಪರಮಾತ್ಮ ಒಂದೊಂದು ಹೆಜ್ಜೆಯನ್ನು ನಾವು ಯಾವಾಗ ಮುಂದೆ ಬಂದಾನನ್ನುವಂತಹ ನಮ್ಮ ಕಡೆನೇ ನೋಡ್ತಾ, ಯಾವ ರೀತಿಯಾಗಿ ತಾಯಿ ತವರು ಮನೆಗೆ ಮಕ್ಕಳು ಬರೋ, ಹೆಣ್ಣು ಮಕ್ಕಳು ಬರುವಾಗ ಎಷ್ಟ ಆದರದಿಂದ ಹಾದಿ ಮಕ್ಕಳ ಹಾದಿ ಕಾಯ್ತಿರ್ತಾಳಲ್ಲ, ಅದೇ ರೀತಿಯಾಗಿ ಮಾತೃ ಸ್ವರೂಪಿಯಾದಂಥ ಪರಮಾತ್ಮ ಯಾವಾಗ ನನ್ನ ಭಕ್ತರ ಬಂದಾರ, ಯಾವಾಗ ಅವ್ರಿಗೆ ದರ್ಶನ ಕೊಟ್ಟೀನಿ, ಯಾವಾಗ ಅವರ ಆನಂದವನ್ನು ಪಡೆದುಕೊಂಡೀನಿ, ಆಲಿಂಗನ ಯಾವಾಗ ನೋಡಿ ಈ ವಯಸ್ಸಿನಲ್ಲಿ ಒಬ್ಬ ನರ್ತನ ಮಾಡುವಂಥದ್ದು ಪರಮಾತ್ಮನ ಚಿಂತನೆಯನ್ನ ಗೋಕ ನಾಮಸ್ಮರಣೆಯನ್ನು ನೋಡಿದಾಗ ವಯಸ್ಸು ಏನು ನೋಡಿ, ಎಷ್ಟು ವಯಸ್ಸಾದ ವಯಸ್ಸಾದಂಥವರು ಈ ಸೇವೆಯಲ್ಲಿ ಪಾಲ್ಗೊಳ್ತಾರ, ನಡೀತಾರ ಅನ್ನೋದ್ರೆ ಆನಂದವನ್ನ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅನುಭವವನ್ನು ನಾವು ಪಡಿಬೇಕಾದ್ರೆ ನಾವೆಲ್ಲರೂ ನಿತ್ಯದಲ್ಲಿ ಈ ಪಾದ ಸೇವೆಯನ್ನ ಮಾಡ್ತಾ ಪಾದದ ಯಾ ಪಾದಯಾತ್ರೆಯನ್ನು ಮಾಡ್ತಾ ಇರಬೇಕು. ಅದೇ ರೀತಿಯಾಗಿ ಬಂದಂಥ ಭಕ್ತರಿಗೆ ಹಾದಿಯಲ್ಲಿ ಪ- ಪ್ರಸಾದದ ವ್ಯವಸ್ಥೆಯನ್ನು ನೋಡಿದಾಗ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಐದು ದಿವಸ, ಹದಿನೈದು ದಿವಸ ಗಂಟ್ಲೆ ಇಪ್ಪತ್ನಾಲ್ಕು ತಾಸು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಮಲ್ಲಯ್ಯ ನಮ್ಮ ಪ್ರಸಾದವನ್ನು ಮಾಡಿಕೊಂಡು ಹೋಗು ಅಂತೇಳಿ ಪ್ರತಿಯೊಬ್ಬರಲ್ಲಿ ಮಲ್ಲಯ್ಯನನ್ನು ಕಾಣ್ತಾರೆ. ಎಷ್ಟು ಒಂದು ಶ್ರದ್ಧೆಯನ್ನು ನೋಡಿದಾಗ ಅಂತಹ ಶ್ರದ್ಧೆಯನ್ನು ನಾವು ಇಲ್ಲೊಬ್ಬರು ಭಕ್ತರ ಒಂದು ಸಮ್ಮುಖದಲ್ಲಿ ನಾವು ವಿಚಾರ ಮಾಡಿದಾಗ ಅವರು ನೀವು ಎಷ್ಟು ದಿವಸದಿಂದ ಈ ಪ್ರಸಾದವನ್ನು ಮಾಡ್ತೀರಿ ಅಂತ ನಾನು ವಿಚಾರ ಮಾಡಿದೆ. ಆಗ ಅವರು ಹೇಳಿದರು, ಈ ಪ್ರಸಾದ ನಾನು ಒಬ್ಬನೇ ಮಾಡ್ತಾ ಇಲ್ಲ, ಅದೇ ಮಲ್ಲಯ್ಯ ನಮ್ಮ ಎಲ್ಲರ ಒಂದು ಸಮ್ಮುಖದಲ್ಲಿ ಈ ಸಂಗತಿಯಲ್ಲಿ ಈ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತೀವಿ ನಾವು. ಈ ಬಂದಂತಹ ಎಲ್ಲರೂ ಸಂತುಷ್ಟರಾಗಿ ಆನಂದವಾಗಿ ಹೋದರೆ ಸಾಕು, ಅದೇ ನಮಗೆ ಮಲ್ಲಯ್ಯನ ಒಂದು ಸಾಕ್ಷಾತ್ಕಾರ ಅನ್ನುವಂಥದ್ದು ಹೇಳಿದಾಗ ನಮಗೆ ಒಂದು ಬಹಳ ಒಂದು ಆನಂದವಾಯಿತು. ಒಂದು ಇಲ್ಲಿ ಒಂದು ಶಕ್ತಿಯನ್ನು ನಾವು ಮ್, ಅನುಭವಿಸಿದ್ದು. ಅಂಥ ಒಂದು ಪ್ರಸಾದದ ವ್ಯವಸ್ಥೆಯನ್ನು ನಾವು ಇಲ್ಲಿ ತೆಗೆದುಕೊಂಡು ಪ್ರಸಾದವನ್ನು ಮಾಡ್ತಾ ಇಲ್ಲಿಂದ ನಾವು ಮತ್ತೆ ಮುಂದಿನ ಒಂದು ರಾತ್ರಿಯ ವಸ್ ವಸತಿಯ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಇಲ್ಲಿ ಕಾರ್ಯಕ್ರಮವನ್ನು ಇಲ್ಲಿಂದ ಹೊತ್ತು ಆಗಿದೆ. ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮ ಇನ್ನೂ ನಾವು ನಾಳೆ ಕಾರ್ಯಕ್ರಮದಲ್ಲಿ ಅದನ್ನು ತೋರಿಸ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಪ್ರಸಾದವನ್ನು ಎಲ್ಲ ಭಕ್ತರು ಮ, ಇಲ್ಲಿ ಸಾಯಂಕಾಲ ಆಗೋದರಿಂದ ಎಲ್ಲ ಭಕ್ತರು ಇಲ್ಲಿ ಪ್ರಸಾದವನ್ನು ಮಾಡಿಕೊಂಡು ಈ ಪ್ರಸಾದವನ್ನು ಸೇವನೆ ಮಾಡ್ತಾ ಮುಂದಿನ ಒಂದು ಕಾರ್ಯಕ್ರಮದ ಕಲ್ಲಿ ತಾವು ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಅಂಥದ್ದನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ನಮ್ಮ ಘಟಪ್ರಭಾ ಭಕ್ತರಲ್ಲಿರುವಂಥ ಚೈತನ್ಯ ನೋಡಿದಾಗ ಆ, ಮಲ್ಲಯ್ಯ ಹಾದಿಯಲ್ಲೇ ಬಂದು ಭೇಟಿ ಆಗ್ತಾನೆ ಅನ್ನುವಂಥದ್ದು ನಾವೊಂದು ಈ ಒಂದು ಉತ್ಕಟವಾದಂಥ ಪ್ರೇಮ, ಪ್ರೀತಿ, ವಿಶ್ವಾಸವನ್ನು ನೋಡಿದಾಗ ಯಾವುದಕ್ಕೂ ಒಂದು ಕಡಿಮೆ ಇಲ್ಲ. ಅಂತ ನಮ್ಮ ಘಟಪ್ರಭಾ ಆಗಿರ್ಬೋದು, ಸುತ್ತಮುತ್ತ ಗ್ರಾಮದ ಭಕ್ತರು ಈ ಒಂದು ಯಾತ್ರೆಯಲ್ಲಿ ಪಾಲ್ಗೊಳ್ಳೋದನ್ನು ನೋಡಿದಾಗ ಒಂದು ಸುಂದರವಾದಂತಹ ಆ, ನೋಡ್ತಾ ಅದೇ ರೀತಿಯಾಗಿ ಪ್ರಸಾದವನ್ನು ಸೇವ್ತಾ ಮಲ್ಲಯ್ಯನ ನೆನೆಸ್ತಾ ಮತ್ತೆ ಮುಂದಿನ ಕಾರ್ಯಕ್ರಮವನ್ನು ನಾವು ಇಲ್ಲಿಂದ ಒಂದು ಆ, ಯಾತ್ರೆಯನ್ನು ಮುಂದಿನ ಒಂದು ವಸ್ತಿಗೆ ಹೋಗಬೇಕಾಗಿದೆ. ಅದೇ ರೀತಿಯಾಗಿ ಆ ಒಂದು ಪ್ರಸಾದದ ನೋಡಿ ಕೇಳಿದಾಗ ಇದೇ ಒಬ್ಬ ಮಹಾ ವ್ಯಕ್ತಿ ಹೇಳ್ತಾ ಇದ್ದಾನೆ, ಈ ಪ್ರಸಾದವನ್ನು ಆ ಮಲ್ಲಯ್ಯನೇ ಮಾಡಿಸಿದಾನ ಅನ್ನುವಂಥದ್ದು ಹೇಳ್ತಾ ಇದ್ದಾನೆ. ಎಷ್ಟು ದಿವಸದಿಂದ ಮಾಡಿದಂದಾಗ ಒಂದು ವಾರದವರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ನಡೆಸಿಕೊಡ್ತಾ ಇದ್ದೀವಿ ಅನ್ನುವಂಥದ್ದು ಹೇಳಿ ನೋಡ್ರಿ. ಅಂತ ಒಂದು ಈ ಒಂದು ನಿಷ್ಕಾಮ ನಿಶ್ಚಳ ವಿಠಲ ವಿಶ್ವಾಸ ಅಂದರೆ ನಿಷ್ಕಾಮವಾಗಿ ನಾವು ಆ ಪರಮಾತ್ಮನ ಸೇವೆಯನ್ನು ಮಾಡಿದರೆ ಪರಮಾತ್ಮನಿಗೆ ಮುಟ್ತೈತೆ ಅಂತ ಹೇಳ್ತಾ ಈ ಒಂದು ಘಟಪ್ರಭಾ ಭಕ್ತರ ಒಂಬತ್ತನೇ ದಿನದ ಪಾದಯಾತ್ರೆಯ ಕಾರ್ಯಕ್ರಮಕ್ಕೆ ವಿರಾಮವನ್ನು ಹೊಂದೋಣ. ಈ ವಿಡಿಯೋವನ್ನು ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಾಳೆ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.